ನೇರ ನುಡಿ, ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಜಗತ್ತು ಸೃಷ್ಟಿಯಾಗಲು ಮೂಲ ವಸ್ತು ಯಾವುದು?
ಈ ಜಗತ್ತು ಸೃಷ್ಟಿಯಾಗಲು ಮೂಲ ವಸ್ತು ಯಾವುದು ಅಂತಂದರೆ, ಮೂಲ ವಸ್ತು ಪರಮಾತ್ಮ ಶಿವ. ಅವನಿಲ್ಲದೆ ಏನು ಉತ್ಪತ್ತಿಯಾಗುತ್ತೆ? ಅವನಿಲ್ಲದೆ ಏನು ಇಲ್ಲಿ ನಡೆಯುತ್ತೆ, ಇರುತ್ತೆ? ಇರುವುದೆಲ್ಲವೂ ಕೂಡ ಅವನ ಸ್ವತ್ತೇ, ಇರುವುದೆಲ್ಲವೂ ಕೂಡ ಅವನ ಉತ್ಪತ್ತಿಯೇ, ಅವನ ಉತ್ಪನ್ನಗಳೇ. ಈ ಜಗತ್ತಿನಲ್ಲಿರ್ತಕ್ಕಂಥದ್ದೆಲ್ಲವೂ ಅವನ ಉತ್ಪನ್ನಗಳೇ. ಒಂದು ಕಲ್ಲು ತಗೊಳ್ಳಿ, ಕಲ್ಲು ಯಾರು ಮಾಡಿದ್ದು? ಶಿವ ಮಾಡಿದ್ದು. ಒಂದು ಮಣ್ಣು ತಗೊಳ್ಳಿ, ಮಣ್ಣು ಯಾರು ಮಾಡಿದ್ದು? ಶಿವ ಮಾಡಿದ್ದು. ಒಂದು ನೀರು ತಗೊಳ್ಳಿ, ಆ ನೀರಿನ ಒಂದೊಂದು ಬಿಂದು ತಗೊಳ್ಳಿ, ಇದನ್ನು ಯಾರು ಮಾಡಿದ್ದು? ಶಿವ ಮಾಡಿದ್ದು. ಈ ಆಕಾಶ ಯಾರು ಮಾಡಿದ್ದು? ಸೂರ್ಯನ ಯಾರು ಮಾಡಿದ್ದು? ಚಂದ್ರನ ಯಾರು ಮಾಡಿದ್ದು? ಈ ಬೆಟ್ಟವನ್ನು ಇಟ್ಟಿದ್ದ್ಯಾರು? ಈ ಜಗತ್ತಿನಲ್ಲಿ ತೋರುವಂತಹ ಹೂವುಗಳನ್ನು ಇಟ್ಟಿದ್ದ್ಯಾರು? ಮರಗಳನ್ನು ಇಟ್ಟಿದ್ದ್ಯಾರು? ಬಳ್ಳಿಗಳನ್ನು ಇಟ್ಟಿದ್ದ ಯಾರು? ಈ ಜಲಪಾತಗಳನ್ನು ಇಟ್ಟಿದ್ದ್ಯಾರು? ಈ ಸಮುದ್ರವನ್ನು ಇಟ್ಟಿದ್ದ್ಯಾರು? ಹೀಗೆ ಒಂದೊಂದೇ ಒಂದೊಂದೇ ಒಂದೊಂದು ನೀವು ಎಷ್ಟು ಕೇಳ್ತಿರೋ ಕೇಳ್ಕೊಂಡು ಹೋದ್ರೂ ಕೂಡ ಕೊನೆಗೆ ಒಂದೇ ಶಬ್ದ, ನಿರಾಕಾರ ಪರಮಾತ್ಮ ಶಿವ ಇಟ್ಟಿದ್ದು, ಶಿವ ಇಟ್ಟಿದ್ದು, ಶಿವ ಇಟ್ಟಿದ್ದು. ಇದಕ್ಕೆ ಎರಡು ಮಾತೇ ಇಲ್ಲ. ಇಲ್ಲಿ ಈ ಜಗತ್ತು ಹೆಂಗೆ ಸೃಷ್ಟಿಯಾಯಿತು ಅಂತ ಹೇಳಿಬಿಟ್ಟು ಈ ಸೈನ್ಸಿಸ್ಟು ಅವ್ರದ್ದೇ ಆದಂಥ ರೀತಿಯಲ್ಲಿ ಪಾಪ ಅವರ ಕಲ್ಪನೆಯಲ್ಲಿ ಅವರು ಒಂದಷ್ಟು ತಲೆ ಕೆಡಿಸ್ಕೊಳ್ತಾರೆ. ಈ ಜಗತ್ತು ಹೆಂಗೆ ಹುಟ್ಟಿತು, ಈ ಜಗತ್ತು ಹೆಂಗೆ ಹುಟ್ಟಿತು, ಈ ಬ್ರಹ್ಮಾಂಡ ಹೆಂಗಾಯಿತು ಅಂತ ಹೇಳ್ಬಿಟ್ಟು ಅದಕ್ಕೊಂದು ದೊಡ್ಡ ಬಿಗ್ ಬ್ಯಾಂಗ್ ಥಿಯರಿ ಅಂತ ಒಂದು ದೊಡ್ಡ ಬಿಗ್ ಬ್ಯಾಂಗ್ ಥಿಯರಿ ಅಂತಲೇ ಮಾಡ್ಕೊಂಡು ಬಿಟ್ಟಿದ್ದಾರೆ. ಆ ಬಿಗ್ ಬ್ಯಾಂಗ್ ಥಿಯರಿನಲ್ಲಿ ಹೇಳ್ತಾರೆ, ಒಂದು ದೊಡ್ಡ ಮಹಾ ಸ್ಫೋಟ ಆಯಿತು. ಆ ಸ್ಫೋಟ ಆದಾಗ ಈ ಒಂದು ಆಕಾಶ ರಚನೆ ಆಯಿತು. ಈ ಆಕಾಶ ರಚನೆ ಆದಾಗ ಈ ಗ್ರಹಗಳೆಲ್ಲ ರಚನೆ ಆದೋ ಹೇಳ್ತಾರೆ. ಆದರೆ ಇಷ್ಟಿಷ್ಟೇ ದೂರದಲ್ಲಿ ಇಂತಿಂಥದೇ ಗ್ರಹ ಹೀಗೇ ಇರಬೇಕು ಅಂತ ಯಾರು ಮಾಡಿದ್ದು? ಇಷ್ಟು ದೊಡ್ಡ ಭೂಮಿ, ಇಷ್ಟು ದೊಡ್ಡ ಭೂಮಿ, ಇಷ್ಟು ದೊಡ್ಡ ಗ್ರಹಗಳು, ಇಷ್ಟು ದೊಡ್ಡ ನಕ್ಷತ್ರಗಳು, ಇವೆಲ್ಲವೂ ಕೂಡ ಏನೂ ಆಧಾರ ಇಲ್ಲದೆ ಈ ಆಕಾಶದಲ್ಲಿ ತೇಲ್ತಾ ಇದ್ದಾವಲ್ಲ. ಇಷ್ಟು ದೊಡ್ಡ ದೊಡ್ಡ ಗ್ರಹಗಳು, ಇಷ್ಟು ದೊಡ್ಡ ದೊಡ್ಡ ಗ್ರಹಗಳು ಈ ಭೂಮಿಯ ಸುತ್ತ ಅಂತಂದರೆ ಭೂಮಿಯಿಂದ ಎಷ್ಟೋ ಲಕ್ಷ ಲಕ್ಷ ದೂರದಲ್ಲಿ ಅವು ಈ ಜಗತ್ತೇ ವಿಸ್ಮಯ ಆಗುವ ರೀತಿಯಲ್ಲಿ ಈ ಆಕಾಶದಲ್ಲಿ ಅವದೇ ಆದಂತಹ ಒಂದು ಪಥವನ್ನು, ಅಂದರೆ ಒಂದು ಸರ್ಕಲನ್ನು ಮಾಡಿಕೊಂಡು ಸೂರ್ಯನ ಸುತ್ತ ಸುತ್ತುವಂತೆ ಮಾಡಿದವರು ಯಾರು? ಸೂರ್ಯನನ್ನು ಮಧ್ಯದಲ್ಲಿಟ್ಟೋರು ಯಾರು? ಹಗಲು ರಾತ್ರಿ ಮಾಡಿದವರು ಯಾರು? ಕರೆಕ್ಟಾಗಿ ಒಂದು ಭೂಮಿ ಸುತ್ತಬೇಕಾದ್ರೆ ಕರೆಕ್ಟಾಗಿ 24 ಗಂಟೆಗೆ ಒಂದು ಸಲ ತನ್ನ ಸುತ್ತ ಸುತ್ತಕೊಳ್ಳಂಗೆ ಮಾಡಿದವರು ಯಾರು? 365 ದಿನಗಳಿಗೆ ಸರಿಯಾಗಿ ಒಂದು ಸುತ್ತು ಭೂಮಿ ಸೂರ್ಯನನ್ನು ಸುತ್ತಿ ಬರ್ತದಲ್ಲ ಭೂಮಿ, ಅದನ್ನು ಸೆಟ್ ಮಾಡಿದವರು ಯಾರು? ಇದೆಲ್ಲವನ್ನು ನೋಡಿದಾಗ ಒಂದು ಅಗೋಚರ ಶಕ್ತಿಯಾಗಿರ್ತಕ್ಕಂಥ, ಅಪ್ರಮಾಣ ಶಕ್ತಿಯಾಗಿರ್ತಕ್ಕಂಥ ಆ ಪರಮಾತ್ಮ ನಿರಾಕಾರ ಶಿವ ಇವೆಲ್ಲವನ್ನು ಸೆಟಪ್ ಮಾಡಿ ಈ ಜಗತ್ತನ್ನೇ ನಡೆಸ್ತಾ ಇದ್ದಾನೆ. ನಾವಿಕನ ರೀತಿಯಲ್ಲಿ ಗಡಿಯಾರದ ಮುಳ್ಳಿನ ರೂಪದಲ್ಲಿ ಇಡೀ ಜಗತ್ತನ್ನು, ಇಡೀ ಸೃಷ್ಟಿಯನ್ನು, ಈ ಆಕಾಶದಲ್ಲಿರ್ತಕ್ಕಂಥ ಎಲ್ಲ ಆಕಾಶ ಕಾಯಿಗಳನ್ನು ಎಲ್ಲವನ್ನು ಕೂಡ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನಡೆಸ್ತಾ ಇದ್ದಾನೆ. ಆದರೆ ಒಬ್ಬೊಬ್ಬ ಸೈನ್ಸಿಸ್ಟ್ಗಳು ಕೂಡ ಈ ಜಗತ್ತು ಹೆಂಗೆ ಸೃಷ್ಟಿಯಾಯಿತು, ಜಗತ್ತು ಹೆಂಗೆ ಸೃಷ್ಟಿಯಾಯಿತು ಅಂತ ಹೇಳ್ಕೊಂಡು ಹೋಗ್ತಾರೆ. ಅದೇ ರೀತಿ ನಮ್ಮ ಶರಣರು ಸಹ ಇದು ಒಂದು ಮಹಾ ಸ್ಫೋಟ ಆಯಿತು. ಆ ಸ್ಫೋಟ ಆಗಿದ್ದನ್ನು ನಮ್ಮ ಶರಣರು ಹ್ಯಾಂಗೆ ವಿಶ್ಲೇಷಣೆ ಮಾಡ್ತಾರೆ ಅಂದರೆ, ಈ ಸರ್ವ ಶೂನ್ಯ ನಿರ್ಭಯಲಾಗಿರ್ತಕ್ಕಂಥ ಈ ಬಟ್ಟ ಬಯಲಾಗಿರ್ತಕ್ಕಂಥ ಈ ಬಟ್ಟ ಬಯಲಿನಲ್ಲಿ, ಅಂದರೆ ಈ ಬ್ರಹ್ಮಾಂಡವೇ ಒಂದು ದೊಡ್ಡ ಬಟ್ಟ ಬಯಲು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಂದರೆ ಬಯಲು, ಬಯಲು, ದಟ್ಟ ಬಯಲು. ಆ ಬಯಲಿನಲ್ಲಿ ತುಂಬಿತ್ತು ಬರೀ ಶಿವಶಕ್ತಿ. ಆ ಶಿವಶಕ್ತಿ ಒಮ್ಮೆ ಜ್ಞಾನ ಚಿತ್ತುವಾಗಿ ಉದಯಿಸಿತು. ಈ ಜ್ಞಾನ ಶಿವಶಕ್ತಿ ಜ್ಞಾನ ಚಿತ್ತುವಾಗಿ ಉದಯವಾಯಿತು. ನಂತರ ಆ ಜ್ಞಾನ ಚಿತ್ತಿನಿಂದ ಅಕಾರ ಉಕಾರ ಮಕಾರಗಳೆಂಬ ಅಕ್ಷರತ್ರಯಗಳಾದವು. ಅಕಾರವೇ ನಾದವಾಯಿತು, ಉಕಾರವೇ ಬಿಂದುವಾಯಿತು, ಮಕಾರವೇ ಕಳೆಯಾಯಿತು. ಇಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು ಅಂತಂದರೆ ಶಿವಶಕ್ತಿ. ಇಂತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣವ ಉತ್ಪತ್ತಿಯಾಯಿತು. ಆ ಓಂಕಾರವೆಂಬ ಪ್ರಣವು ಉತ್ಪತ್ತಿಯಾದ ನಂತರ ಆ ಓಂಕಾರವೇ ಪ್ರಣವವಾಗಿ ಅಖಂಡ ಪರಿಪೂರ್ಣ ಗೋಳಾಕಾರ ತೇಜೋಮೂರ್ತಿಯಪ್ಪ ಒಂದು ಲಿಂಗವು, ಮಹಾಲಿಂಗವು ಸ್ಥಾಪನೆಯಾಯಿತು. ಇದೇ ಬ್ರಹ್ಮಾಂಡ ಅಂತ ಹೇಳಿಬಿಟ್ಟು ನಮ್ಮ ಶರಣರು ಇದಕ್ಕೊಂದು ವ್ಯಾಖ್ಯಾನವನ್ನು ತುಂಬ ಚೆನ್ನಾಗಿ ಕೊಡ್ತಾರೆ. ಮೊದಲು ಪರಮಾತ್ಮನಿಗೆ ಇಚ್ಛೆ ಆಯಿತು, ಏನು ಒಂದು ಜಗತ್ತನ್ನು, ಒಂದು ಬ್ರಹ್ಮಾಂಡವನ್ನು ರಚನೆ ಮಾಡಬೇಕು ಅಂಥೇಳಿ ಆ ಪರಮಾತ್ಮನಿಗೆ ಇಚ್ಛೆ ಆಯಿತು. ಆ ಪರಮಾತ್ಮನ ಇಚ್ಛೆ ಜ್ಞಾನ ಚಿತ್ತುವಾಗಿ ಉದಯವಾಗಿ, ಆ ಜ್ಞಾನ ಚಿತ್ತುವಿನಿಂದ ಅಕಾರ, ಉಕಾರ, ಮಕಾರಗಳೆಂಬ ಅಕ್ಷರತ್ರಯಗಳು ಉದಯವಾಗಿ, ಅಕಾರವೇ ನಾದವಾಗಿ, ಉಕಾರವೇ ಬಿಂದುವಾಗಿ, ಮಕಾರವೇ ಕಳೆಯಾಗಿ, ಈ ತ್ರಿವಿಧಕ್ಕೆ ತಾಯಿ ಚಿತ್ತು ಅಂದರೆ ಪರಮಾತ್ಮನ ಆ ಶಕ್ತಿ ಚಿತ್ತುವಾಗಿ, ಇಂತೂ ನಾಲ್ಕು ಒಂದಾಗಿ ಓಂಕಾರವೆಂಬ ಪ್ರಣವ ಉತ್ಪತ್ತಿಯಾಯಿತು. ಈ ಓಂಕಾರ ಪ್ರಣವವೇ ಅಖಂಡ ಪರಿಪೂರ್ಣ ಈ ಗೋಳಾಕಾರವಾಗಿರ್ತಕ್ಕಂಥ ತೇಜೋಮೂರ್ತಿಯಾಗಿರ್ತಕ್ಕಂಥ ಈ ಮಹಾಲಿಂಗವಾಗಿ ನಿರ್ಮಾಣ ಆಯಿತು ಅಂತೇಳ್ಬಿಟ್ಟು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಜೊತೆಗೆ ಅನೇಕ ಶರಣರು, ನಮ್ಮ BASAVANNAನವರು, ಅಲ್ಲಮಪ್ರಭುಗಳು ಎಲ್ಲರೂ ಕೂಡ ಈ ಬಿಗ್ ಬ್ಯಾಂಗ್ ಥಿಯರಿ ಬಗ್ಗೆ ವಿಶ್ಲೇಷಣೆ ಕೊಡ್ತಾರೆ. ಪರಮಾತ್ಮ ತಾನಿಚ್ಛಿಸಿದ್ದನ್ನು ತನ್ನ ಇಚ್ಛೆಯಂತೆ ಸೃಷ್ಟಿಸಬಲ್ಲ, ಅಷ್ಟು ಯುಕ್ತನು, ಶಕ್ತನು, ಚಮತ್ಕಾರನು, ಸರ್ವಶಕ್ತನು ಆಗಿದ್ದಾನೆ ಪರಮಾತ್ಮ ನಿರಾಕಾರ ಶಿವ. ಅದರಿಂದ ಅವನಿಚ್ಛೆಯಂತೆ ಈ ಬ್ರಹ್ಮಾಂಡ ರಚನೆ ಆಯಿತು ಅಂತೇಳಿ ನಮ್ಮ ಶರಣರು ಹೇಳ್ತಾರೆ.
ಶಿವನು ಜ್ಯೋತಿ ಸ್ವರೂಪವಾಗಿದ್ದಾನಾ?
ಶಿವನಿಗೆ ಆಕಾರ ಇಲ್ಲ ಅಂತ ಹೇಳ್ತೀವಿ, ಶಿವನು ನಿರಾಕಾರ ಅಂತ ಹೇಳ್ತೀವಿ. ಶಿವನಿಗೆ ಇಡೀ ಈ ಜಗತ್ತಲ್ಲಿ ಯಾರಾದ್ರೂ ಆಕಾರಗಳು ಕೊಟ್ಟಿದ್ದರೆ ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ. ಬೇರೆ ಎಲ್ಲೂ ಕೂಡ ಈ ಶಿವನಿಗೆ ಆಕಾರವನ್ನು ಕೊಟ್ಟಿಲ್ಲ. ಅದು ಯಾಕೆ ಕೊಟ್ಟರು ಅಂತಂತಂದರೆ, ಇಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಮಾಡಿಕೊಂಡ್ರು. ಪಾರ್ವತಿಪತಿ ಶಿವ ಮತ್ತು ಆ ಪರಶಿವ, ನಿರಾಕಾರ ಪರಶಿವ, ಇವರು ಇಬ್ಬರಲ್ಲಿ ಇರ್ತಕ್ಕಂಥ ಭೇದವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಆ ನಿರಾಕಾರ ಪರಮಾತ್ಮ ಶಿವನ ಸಾಕಾರ ಕುರುವಾಗಿರ್ತಕ್ಕಂಥ ಲಿಂಗಗಳಿಗೆ ಇವರೇನು ಮಾಡಿಬಿಟ್ರು, ಪಾರ್ವತಿಪತಿ ಶಿವನ ಮುಖವಾಡಗಳನ್ನು ಹಾಕಿಬಿಟ್ರು. ಪಾರ್ವತಿಪತಿ ಶಿವನ ಮುಖವಾಡವನ್ನು ಈ ನಿರಾಕಾರ ಪರಮಾತ್ಮ ಶಿವನ ಕುರುವಾಗಿರ್ತಕ್ಕಂಥ ಲಿಂಗಗಳಿಗೆ ಹಾಕಿದ ತಕ್ಷಣ ಅಲ್ಲಿ ಜನಗಳಲ್ಲಿ ವ್ಯತ್ಯಾಸವಾಗಿ ಆ ಜನಗಳಲ್ಲಿ ಒಂದು ರೀತಿಯ ಜಿಜ್ಞಾಸೆ ಪ್ರಾರಂಭವಾಗಿ ಆ ಶಿವ ಯಾರು, ಈ ಶಿವ ಯಾರು ಅನ್ನುವಂತಹ ಡೌಟ್ಸು ಸ್ಟಾರ್ಟ್ ಆಗೋಯಿತು. ಆ ಡೌಟೇ ಇವತ್ತು ನಮ್ಮ ಈ ದೇವರುಗಳಿಗೆ ರೂಪಗಳು ಬರಲಿಕ್ಕೆ ಕಾರಣವಾಗಿದ್ದು. ಒಂದು ಕಡೆ ವೈದಿಕ ಪರಂಪರೆ ಅಥವಾ ಶೈವ ವೈಷ್ಣವ ಪರಂಪರೆ, ಆ ವೈಷ್ಣವ ಪರಂಪರೆಯವರು ಎಲ್ಲ ನೋಡಿದ್ದಕ್ಕೆಲ್ಲ ಒಂದೊಂದು ರೂಪವನ್ನು ಕೊಟ್ಟುಕೊಂಡು ಶಿಲಾಮೂರ್ತಿಗಳನ್ನು ಸೃಷ್ಟಿ ಮಾಡಿಬಿಟ್ರು. ನೋಡಿದ್ದಕ್ಕೆಲ್ಲ ಒಂದೊಂದು ದೇವರೇ, ಗಾಳಿಗೊಂದು ದೇವರು, ಬೆಂಕಿಗೊಂದು ದೇವರು, ಆಕಾಶಕ್ಕೊಂದು ದೇವರು, ಸೂರ್ಯನಿಗೊಂದು ದೇವರು, ಆಕಾಶದಲ್ಲಿರ್ತಕ್ಕಂಥ ಗ್ರಹಗಳಿಗೆಲ್ಲ ಒಂದೊಂದು ದೇವರು. ಹೀಗೆ ದೇವರುಗಳನ್ನ ಸೃಷ್ಟಿ ಮಾಡಿ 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 ಇಡೀ ಭಾರತ ದೇಶ ಒಂದು ಮೂರ್ತಿ ಸೃಷ್ಟಿಗಳ ಕಾರ್ಖಾನೆ ಆಗೋಗ್ಬಿಟ್ಟೈತೆ. ದೇವರುಗಳನ್ನು ಸೃಷ್ಟಿ ಮಾಡುವಂತಹ ಕಾರ್ಖಾನೆ ಈ ಜಗತ್ತಲ್ಲಿ ಯಾವ್ದಾರು ಐತೆ ಅಂತಂದರೆ ಅದು ಭಾರತ ದೇಶನೇ. ಭಾರತ ದೇಶದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ದೇವರುಗಳನ್ನು ನಾವೇನಾದ್ರೂ ಎಕ್ಸ್ಪರ್ಟ್ ಮಾಡುವಂಥ ಅವಕಾಶ ಇದ್ದಿದ್ದಿದ್ರೆ ನಮ್ಮ ದೇಶ ದೇವರುಗಳನ್ನು ಬೇರೆ ದೇಶಕ್ಕೆ ಎಕ್ಸ್ಪರ್ಟ್ ಮಾಡಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಬಿಡ್ತಾ ಇದ್ವಿ. ಆದರೆ ವಿಪರ್ಯಾಸ, ನಮ್ಮ ದೇಶದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ದೇವರುಗಳಿಗೆ ನಮ್ಮ ದೇಶದಲ್ಲಿ ಬೇಡಿಕೆ ಇದೆಯೇ ಹೊರತು ಬೇರೆ ಯಾರನ್ನು ಮುಟ್ಟೋದೇ ಇಲ್ಲ. ಯಾಕೆಂದರೆ ಅವರಿಗೆಲ್ಲ ಇರ್ತಕ್ಕಂಥದ್ದು ಒಬ್ಬನೇ ದೇವರು, ಅವನು ನಿರಾಕಾರ. ನಿರಾಕಾರ ದೇವ್ರುಗಳನ್ನ ಇಟ್ಕೊಂಡು ಅವರು ಒಂದೊಂದೇ ದೇವ್ರುಗಳನ್ನ ಇಟ್ಕೊಂಡು ಅವರು ಜಗತ್ತನ್ನು ಆಳ್ತಾ ಇದ್ದಾರೆ. ನಾವು ಮುಕ್ಕೋಟಿ ದೇವರುಗಳನ್ನ ಇಟ್ಕೊಂಡು ಒಂದೊಂದು ದೇವ್ರಿಗೂ ಆಕಾರವನ್ನು ಕೊಟ್ಕೊಂಡು ನಾವು ಇಲ್ಲಿ ಇದ್ದೇವೆ. ಆದ್ರೂ ಕೂಡ ನಮ್ಮ ಶರಣರು ದೇವರು ನಿರಾಕಾರ ಅಂತ ಹೇಳಿದ್ರೂ ಕೂಡ ದೇವರು ಜ್ಯೋತಿ ಸ್ವರೂಪ ಅಂತ ಹೇಳ್ತಾರೆ. ದೇವರು ಜ್ಯೋತಿ ಸ್ವರೂಪ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಯಾವುದೇ ಸಭೆ ಸಮಾರಂಭಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ನಾವು ಮೊದಲು ಜ್ಯೋತಿಯನ್ನು ಬೆಳಗಿಸಿ ನಂತರ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಜ್ಯೋತಿಯನ್ನು ಬೆಳಗಿಸುವುದು ಯಾವುದರ ಪ್ರತಿರೂಪ ಅಂತಂದರೆ ಪರಮಾತ್ಮ ನಿರಾಕಾರ ಶಿವ ಜ್ಯೋತಿ ಸ್ವರೂಪನಾಗಿದ್ದಾನೆ. ಆದ್ದರಿಂದ ಆ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನು ಜ್ಯೋತಿಯ ಮೂಲಕ ಬೆಳಗಿಸಿ, ಜ್ಯೋತಿಯನ್ನು ಬೆಳಗಿ ನಂತರ ನಾವು ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತೀವಿ. ಈಗ ಇತ್ತೀಚೆಗೆ ಅದಕ್ಕೂ ಕತ್ರಿ ಬಿದ್ದಿದೆ. ಅದಕ್ಕೂ ಕತ್ರಿ ಬಿದ್ದು ಎಲ್ಲೋ ಒಂದು ಒಂದು ಗಿಡದ ಒಂದು ಪಾಟ್ ತೊಗೊಂಡು ಬರ್ತಾರೆ. ಆ ಪಾಟ್ಗೆ ಬಂದಂತಹ ಎಲ್ಲರೂ ಕೂಡ ನೀರು ಇದ್ಬಿಡ್ತಾರೆ. ನೀರು ಇದ್ಬಿಟ್ರೆ ಅದು ಕಾರ್ಯಕ್ರಮ ಉದ್ಘಾಟನೆ ಆಗೋಯ್ತು. ಇಲ್ಲಿ ನೋಡ್ರಿ, ಭಾಳ ಸುಲಭ, ಎಲ್ಲ ಒಂದು ಪಾಟ್ ಎತ್ಕೊಂಬಂದ್ಬಿಟ್ಟು ಇಟ್ಬಿಟ್ಟು ನೀರು ಇದ್ಬಿಟ್ಟು ಉದ್ಘಾಟನೆ ಮಾಡೋದು ಕಾರ್ಯಕ್ರಮ ಸುಲಭ. ಆದರೆ ಜ್ಯೋತಿ ಬೆಳಗ್ರಿ ಅಂತಂದರೆ ಅದಕ್ಕೆ ಪಣತಿ ತರಬೇಕು, ಎಣ್ಣೆ ತರಬೇಕು, ಬತ್ತಿ ತರಬೇಕು, ಊದಿನ ಕಡ್ಡಿ ಬೇಕು ಅಥವಾ ಬೆಂಕಿ ಕಡ್ಡಿ ತರಬೇಕು. ಹೀಗೆ ಅವೆಲ್ಲ ಯಾಕೆ ಬೇಕು? ಅವೆಲ್ಲ ಕಷ್ಟ, ಬೇಡ ಬೇಡ. ಯಾವುದೋ ಒಂದು ಪಾಟ್ ತರೋದು, ಆ ಪಾಟಕ್ಕೆ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ರೆ ಕಾರ್ಯಕ್ರಮ ಉದ್ಘಾಟನೆ ಆಗ್ಬಿಡುತ್ತೆ. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದರೆ, ಹಿಂದೆ ನಮ್ಮ ಶರಣರು ಎಲ್ಲರೂ ಮಾಡ್ಕೊಂಡು ಬಂದಿರತಕ್ಕಂಥ ಆ ದೀಪವನ್ನು ಬೆಳಗುವಂಥದ್ದು, ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಪರಮಾತ್ಮನ ಪ್ರತಿಯಾಗಿ ಆ ಜ್ಯೋತಿಯನ್ನು ಬೆಳಗಿ ಕಾರ್ಯಕ್ರಮಗಳನ್ನು, ಮಂಗಳ ಕಾರ್ಯಗಳನ್ನು ಪ್ರಾರಂಭ ಮಾಡುವಂತಹ ಆ ಸಂಪ್ರದಾಯಕ್ಕೂ ಕೂಡ ಇತ್ತೀಚೆಗೆ ಈ ಬ್ರೇಕ್ ಬಿದ್ದಿದೆ, ಈ ರೀತಿ ಅಡ್ಡದಾರಿ ಹಿಡಿದಿದೆ. ಅದರಿಂದ ನಮ್ಮ ಶರಣರು ಹೇಳ್ತಾರೆ, ಪರಮಾತ್ಮನು ನಿರಾಕಾರ, ಅವನು ಈ ಬ್ರಹ್ಮಾಂಡದಲ್ಲಿ ಮೂರು ಲೋಕಗಳಿದ್ದಾವೆ. ಮೂರು ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳು. ಆ ಮೂರು ಲೋಕಗಳಲ್ಲಿ ಅಂದರೆ ನಾವು ಕೈಲಾಸ ಅಂತ ಹೇಳ್ತೀವಿ, ಶಿವಲೋಕ ಅಂತ ಹೇಳ್ತೀವಿ, ಸ್ವರ್ಗ ಅಂತ ಹೇಳ್ತೀವಿ. ಅದು ಈ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿದೆ. ಆ ತುಟ್ಟ ತುದಿಯ ಬಟ್ಟ ಬಯಲಿನಲ್ಲಿ ಆ ನಿರಂಜನ ಸ್ವರೂಪನಾಗಿರ್ತಕ್ಕಂಥ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನು ಜ್ಯೋತಿಯಾಗಿ ಹೊಳಿತಾ ಇದ್ದಾನೆ. ಆ ಹೊಳೆಯುವ ಜ್ಯೋತಿಯ ಆ ಪರಮಾತ್ಮನನ್ನು ನಾವು, ನಿರಾಕಾರ ಪರಮಾತ್ಮನನ್ನು ಜ್ಯೋತಿ ರೂಪದಲ್ಲಿ ನಾವಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಧರ್ಮಗ್ರಂಥಗಳು ಕೂಡ ಪರಮಾತ್ಮ ನಿರಾಕಾರನಿದ್ದಾನೆ, ಅವನು ಜ್ಯೋತಿ ರೂಪದಲ್ಲಿದ್ದಾನೆ, ಅವನು ಬೆಳಕಿನ ರೂಪದಲ್ಲಿದ್ದಾನೆ ಅಂತ ಹೇಳಿಬಿಟ್ಟು ಇದೊಂದು ವಿಷಯದಲ್ಲಿ ಇಡೀ ಜಗತ್ತು ಒಪ್ಕೊಂಡಿದೆ. ಇನ್ನು ಯಾವುದೇ ಆಕಾರ ಮೂರ್ತಿಗಳನ್ನು ಜಗತ್ತು ಒಪ್ಪಿಲ್ಲ. ಪರಮಾತ್ಮ ನಿರಾಕಾರ ಶಿವ ಜ್ಯೋತಿ ರೂಪದಲ್ಲಿದ್ದಾನೆ ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ, ಎಲ್ಲ ಧರ್ಮೀಯರು ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ಪರಮಾತ್ಮ ಈ ಜಗತ್ತನ್ನು ಸೃಷ್ಟಿ ಮಾಡಿದ ಮೇಲೆ ಅವನು ಈ ಜಗತ್ತಲ್ಲಿ ಸ್ವರ್ಗಲೋಕದಲ್ಲಿ ಅವನು ಬೆಳಕಿನ ರೂಪದಲ್ಲಿದ್ದಾನೆ ಅನ್ನೋದನ್ನು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಒಂದು ವಚನದಲ್ಲಿ, BASAVANNA ರು ಕೂಡ ಸಾಕಷ್ಟು ವಚನಗಳಲ್ಲಿ ಪರಮಾತ್ಮ ನಿರಾಕಾರ ಶಿವ ಜ್ಯೋತಿ ಸ್ವರೂಪವಾಗಿದ್ದಾನೆ, ಚಿನ್ಮಯ ಚಿತ್ ಪ್ರಕಾಶ ಚಿದಾನಂದ ಲಿಂಗವೇ, ಎನ್ನ ಹೃದಯ ಕಮಲದಲ್ಲಿ ಬೆಳಗಿ ತೋರುವ ಪರಂಜ್ಯೋತಿ, ಎನ್ನ ಕರಸ್ಥಳ ಕನುವಾದ ಧರ್ಮಿ, ಎನ್ನ ಕಂಗಳ ಕೊನೆಯಲ್ಲಿ ಮೂರ್ತಿಗೊಂಡಿಪೇಯ ಅಂತ ಹೇಳ್ತಾರೆ. ಅದೇ ರೀತಿ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ, ಈ ಪಂಚ ಶಕ್ತಿ ಅಂದರೆ ಈ ಪರಮಾತ್ಮ ಬ್ರಹ್ಮಾಂಡವನ್ನು ರಚನೆ ಮಾಡಿದ್ನಲ್ಲ, ಆ ಪಂಚಶಕ್ತಿ, ಪಂಚ ಸಾಧ್ಯ ಶಕ್ಯವನ್ನು, ಪಂಚಕಲೆಗಳನ್ನು, ಪಂಚಾಕ್ಷರವನ್ನು, ಪಂಚಭೂತಾತ್ಮಕವನ್ನು ತನ್ನಲ್ಲಿ ಗರ್ಭಿಸಿಕೊಂಡು ತಾನು ಚಿತ್ ಬ್ರಹ್ಮಾಂಡವಾಗಿ, ಚಿತ್ ಬ್ರಹ್ಮಾಂಡ ನಾಯಕನಾಗಿ, ಚಿನ್ಮಯನಾಗಿ, ಚಿದ್ರೂಪನಾಗಿ, ಚಿತ್ ಪ್ರಕಾಶನಾಗಿ, ಚಿದಾನಂದನಾಗಿ, ಸುಖ ದುಃಖ ಮೋಹ ಭಯಗಳನ್ನು ಒದ್ದದೆ ಸರ್ವವ್ಯಾಪಕನಾಗಿ ಸರ್ವ ಚೈತನ್ಯಮಯವಾಗಿರ್ತಾ ಆ ಪರಮಾತ್ಮ ಅವನು ಸಚ್ಚಿತ್ ಆನಂದ ಸ್ವರೂಪನಾಗಿ ಸರ್ವ ಚೈತನ್ಯಮಯನಾಗಿ ಸರ್ವರಲ್ಲೂ ಆ ಪರಂಜ್ಯೋತಿರ್ಲಿಂಗವಾಗಿ ತನ್ನ ಈ ಜಗತ್ತಲ್ಲಿ ಬೆಳಗ್ತಾ ಇರ್ತಕ್ಕಂಥ ಇಂತಹ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಂಜ್ಯೋತಿ ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ಶಿವನು ಎನ್ನ ಪ್ರಾಣಲಿಂಗವಯ್ಯ ಎಂಬುದಾಗಿ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಆ ಪ್ರಾಣಲಿಂಗ ಯಾವುದು ಅಂತಂದರೆ ಪರಮಾತ್ಮ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಆ ಪರಮಾತ್ಮನು ಪರಂಜ್ಯೋತಿ ಲಿಂಗವಾಗಿ ನನ್ನಲ್ಲಿ ಪ್ರಾಣಲಿಂಗವಾಗಿ ಬೆಳಗ್ತಾ ಇದ್ದಾನೆ ಅಂತೇಳ್ಬಿಟ್ಟು ಒಂದು ಕಡೆ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಆದ್ದರಿಂದ ಪರಮಾತ್ಮ ನಿರಾಕಾರ ಶಿವನು ಜ್ಯೋತಿ ಸ್ವರೂಪದಲ್ಲಿ ಸ್ವರ್ಗದಲ್ಲಿ ಅಂತಂದರೆ ಈ ಬ್ರಹ್ಮಾಂಡದ ತುಟ್ಟ ತುದಿ ಬ್ರಹ್ಮಾಂಡದಲ್ಲಿ ಅಲ್ಲಿದ್ದಾನೆ. ಅಲ್ಲಿಂದ ಇಡೀ ಜಗತ್ತನ್ನು, ಈ ಸೃಷ್ಟಿಯ ಸಮಷ್ಟಿಯನ್ನು ಅಲ್ಲಿಂದಲೇ ನಿಯಂತ್ರಿಸ್ತಾ ಇದ್ದಾನೆ.
ಆತ್ಮಕ್ಕೂ ಪರಮಾತ್ಮಕ್ಕೂ ಏನು ಸಂಬಂಧ?
ಆತ್ಮಕ್ಕೂ ಪರಮಾತ್ಮಕ್ಕೂ ಏನು ಸಂಬಂಧ ಅಂತಂದರೆ ತಂದೆ ಮಕ್ಕಳ ಸಂಬಂಧ. ದೇವರು ತಂದೆ ಆದರೆ ಆತ್ಮ ಮಗು, ಅಂದರೆ ಮಗ. ತಂದೆ ಮಕ್ಕಳ ಸಂಬಂಧ ಆಯಿತು. ತಂದೆ ಭಗವಂತನಾದರೆ ಆತ್ಮ ಭಕ್ತನಾಗ್ತಾನೆ. ಇಲ್ಲಿ ಭಕ್ತ ಮತ್ತು ಭಗವಂತನ ಸಂಬಂಧ ಆಯಿತು. ಒಂದನ್ನು ಬಿಟ್ಟು ಒಂದಿರುವುದಿಲ್ಲ. ಭಕ್ತನಿಲ್ಲದೆ ಭಗವಂತನಿರಲಾರ, ಭಗವಂತನಿಲ್ಲದೆ ಭಕ್ತನಿರಲಾರ, ಆತ್ಮನಿಲ್ಲದೆ ಪರಮಾತ್ಮ ಇಲ್ಲ, ಪರಮಾತ್ಮನಿಲ್ಲದೆ ಆತ್ಮ ಇಲ್ಲ. ಇವರಿಬ್ಬರಿಗೆ ನಿಕಟವಾದಂತಹ ಸಂಬಂಧ ಮತ್ತು ಸಂಪರ್ಕ ಇದೆ. ಈ ಜಗತ್ತಲ್ಲಿ ಆತ್ಮಗಳೇ ಇಲ್ಲ ಅಂತಂದರೆ ಪರಮಾತ್ಮನನ್ನು ಗುರುತಿಸೋರು ಯಾರು? ದೇವರು ಒಬ್ಬನು ಇದ್ದಾನೆ ಅಂತ ಹೇಳಿ ಗುರುತಿಸೋರು ಯಾರು? ಯಾರೂ ಇಲ್ಲ. ಈಗ ಪ್ರಾಣಿಗಳು ದೇವರನ್ನು ಗುರುತಿಸ್ಲಿಕ್ಕೆ ಸಾಧ್ಯನಾ? ಇಲ್ಲ. ಪಕ್ಷಿಗಳು ಇಲ್ಲ, ಮರಗಿಡಗಳು ಇಲ್ಲ. ಹೀಗಾಗಿ ಭಕ್ತನು ಭಗವಂತನನ್ನು ಗುರುತಿಸ್ತಾನೆ. ಭಗವಂತನು ಭಕ್ತನ ರೂಪದಲ್ಲಿ ಮತ್ತು ತನ್ನ ಮಕ್ಕಳ ರೂಪದಲ್ಲಿ ಮನುಷ್ಯರನ್ನು, ಮಾನವರನ್ನು, ಈ ಆತ್ಮಗಳನ್ನು, ಆತ್ಮಸ್ವರೂಪಿಗಳಾದಂಥ ಮಾನವರನ್ನು ಪರಮಾತ್ಮ ಶಿವ ಗುರುತಿಸ್ತಾನೆ. ಇಲ್ಲಿ ಸೂರ್ಯನಿಂದ ತೋರಿದ ಕಿರಣಗಳಿಗೂ ಸೂರ್ಯನಿಗೂ ಭಿನ್ನ ಉಂಟೆ? ಆತ್ಮಗಳು ಎಲ್ಲಿಂದ ಬಂತು? ಪರಮಾತ್ಮನಿಂದ ಬಂತು. ಪರಮಾತ್ಮನಿಂದ ಬಂದಂತಹ ಈ ಆತ್ಮಗಳಿಗೆ ಪರಮಾತ್ಮನ ಗುಣ ಇರಲೇಬೇಕಲ್ಲ.
ಆದರೆ ಇವಾಗ ನಮ್ಮಲ್ಲಿ ಇಲ್ಲ. ಯಾಕೆ ಅಂತಂದರೆ ಯುಗಮಾನದಿಂದ ಯುಗಮಾನಿಗೆ ನಾವು ಹುಟ್ಟುತ್ತಾ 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 ನಮ್ಮ ಎಲ್ಲ ಗುಣಗಳನ್ನು, ದೈವದತ್ತವಾದಂತಹ ಪರಮಾತ್ಮ ಶಿವನು ನಮಗೆ ಕೊಟ್ಟಂತಹ ಗುಣಗಳನ್ನು ಕಳ್ಕೊಂಬಿಟ್ಟಿದ್ದೀವಿ. ಪಾಪವನ್ನು ಮಾಡ್ತಾನೇ ಇರ್ತೀವಿ, ಜನ್ಮ ತಗೋತಾನೇ ಇರ್ತೀವಿ, ಪಾಪಗಳನ್ನ ಮಾಡ್ತಾ ಇರ್ತೀವಿ, ಜನ್ಮ ತಗೊಳ್ತಾನೆ ಇರ್ತೀವಿ. ಒಂದು ಜನ್ಮಕ್ಕೂ ಇನ್ನೊಂದು ಜನ್ಮಕ್ಕೂ ಹೋದಂಗೆ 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 ಪಾಪಗಳು ಜಾಸ್ತಿ ಆಗುತ್ತೆ. ಪಾಪಗಳು ಜಾಸ್ತಿ ಆದಂಗೆ ಆದಂಗೆ ನಮ್ಮ ದೈವಿ ಗುಣಗಳು, ದೈವದತ್ತವಾದಂಥ ನಮಗೆ ಬಂದಂತಹ ಗುಣಗಳನ್ನು ನಾವು ಕಳ್ಕೊತಾ ಹೋಗ್ತೀವಿ. ಆದರೆ ಮೂಲತಃ ಈ ಭೂಮಿಗೆ ಆತ್ಮ ಬರುವಾಗ ಎಲ್ಲ ದೈವಾಂಶ ಸಂಭೂತ ಗುಣಗಳನ್ನು ತಗೊಂಡೇ ಬಂದಿತ್ತು. ಅದಕ್ಕೆ ನಮ್ಮ ಶರಣರು ಬಹಳ ಚೆನ್ನಾಗಿ ಉದಾಹರಣೆ ಕೊಡ್ತಾ ಹೋಗ್ತಾರೆ. ಸೂರ್ಯನಿಂದ ತೋರಿದ ಕಿರಣಗಳಿಗೂ ಆ ಸೂರ್ಯನಿಗೂ ಭಿನ್ನ ಭೇದ ಉಂಟೇ? ಇಲ್ಲ. ಚಂದ್ರನಿಂದ ತೋರಿದ ಕಲೆಗೂ ಆ ಚಂದ್ರನಿಗೂ ಭಿನ್ನ ಉಂಟೇ? ಇಲ್ಲ. ಅಗ್ನಿಯಿಂದ ತೋರಿದ ಕಾಂತಿಗೂ ಆ ಅಗ್ನಿಗೂ ಭಿನ್ನ ಉಂಟೇ? ಇಲ್ಲ. ಜ್ಯೋತಿಯಿಂದ ತೋರಿದ ಬೆಳಕಿಗೂ ಆ ಜ್ಯೋತಿಗೂ ಭಿನ್ನ ಉಂಟೇ? ಇಲ್ಲ. ಅಗಮ್ಯ, ಅಗೋಚರ, ಅಪ್ರಮಾಣ, ಅಪ್ರತಿಮ ಆ ಮಹಾಲಿಂಗ, ಆ ಮಹಾಲಿಂಗದ ಜ್ಯೋತಿಯಿಂದ ಈ ಜ್ಯೋತಿ ಅನ್ನುವಂತಹ ಈ ಆತ್ಮ ಉದಯಿಸಿದಂತೆ ಉದಯಿಸಿದ ಈ ಶರಣರಿಗೂ ಆ ಮಹಾಲಿಂಗಕ್ಕೂ ಭಿನ್ನ ಉಂಟೆ? ಇಲ್ಲವೇ ಇಲ್ಲ. ಹೀಗೆ ಶರಣರು, ನಮ್ಮ ಶರಣರು ಮಹಾತ್ಮರಾಗಿದ್ದರು, ಪುಣ್ಯಾತ್ಮರಾಗಿದ್ದರು, ಪಾಪರಹಿತ ಆತ್ಮಗಳಾಗಿದ್ದರು. ಅವರಿಗೆ ಹಿಂದಿನ ಜನ್ಮದಲ್ಲಿ ಪಾಪದ ಹೊರೆ ಇಲ್ಲದಿದ್ದಕ್ಕೋಸ್ಕರನೇ ಅವರು ಶರಣರಾಗಿ ಹುಟ್ಟಿದ್ದು. ಪಾಪ ಇಲ್ಲದಿದ್ದಕ್ಕೆ, ಪಾಪವನ್ನು ಕಳ್ಕೊಂಡಿದ್ದಕ್ಕೇ ಅವರು ಈ 12ನೇ ಶತಮಾನದವರು ಶರಣರಾಗಿ ಹುಟ್ಟಿದರು. ಪಾಪರಹಿತರವರೆಲ್ಲರೂ. ಹೀಗೆ ಪಾಪರಹಿತ ಆತ್ಮರಾಗಿದ್ದರು. ಆ ಆತ್ಮ ಆ ಪರಮಾತ್ಮನಿಂದಲೇ ಬಂದಂತಹ ಆತ್ಮನಾಗಿದ್ದರಿಂದ ಆ ಪರಮಾತ್ಮನಂತೆಯೇ ಆ ಪರಮಾತ್ಮನ ಗುಣಗಳನ್ನು ಹೋಲುವಂತೆಯೇ ಇರ್ತದೆ. ಹಾಗೆ ನಮ್ಮ ಶರಣರು ಇದ್ದರು ಅನ್ನುವಂಥದ್ದು. ಆದ್ದರಿಂದ ಈ ಶರಣರಿಗೂ ಮತ್ತು ಆತ್ಮಕ್ಕೆ ಹೇಗೆ ಸಂಬಂಧನೋ ಹಾಗೆ ಆತ್ಮಕ್ಕೂ ಪರಮಾತ್ಮನಿಗೂ ಅಂಥದ್ದೇ ಒಂದು ಪವಿತ್ರವಾದಂತಹ ಸಂಬಂಧ, ತಂದೆ ಮಕ್ಕಳ ಸಂಬಂಧ, ಭಕ್ತ ಮತ್ತು ಭಗವಂತನ ಸಂಬಂಧ.